ಧರ್ಮಸ್ಥಳದ ಕಾಡಿನಲ್ಲಿ ಕಳೇಬರಗಳ ಶೋಧ ಕಾರ್ಯ ನಡೀತಾ ಇದೆ. ಅನಾಮಿಕನ ಹೇಳಿಕೆ ಮೇರೆಗೆ ನಿನ್ನೆ ಮೊದಲ ಪಾಯಿಂಟ್ನಲ್ಲಿ ಹದಿನೈದು ಅಡಿ ಅಗಲ, ಏಟ್ ಫೀಟ್ ಆಳ ಅಗೆದ್ರೂ ಕೂಡ ಏನೂ ಸಿಕ್ಕಿಲ್ಲ. ಜೆಸಿಬಿಯನ್ನ ಬಳಸಿ ಸಂಜೆ ಆರು ಹದಿನೈದರವರೆಗೆ ಕಾರ್ಯಾಚರಣೆ ಮಾಡಿ ಬರಿಗೈಯಲ್ಲಿ ಎಸ್ಐಟಿ ವಾಪಸ್ಸಾಗಿದೆ. ಅನಾಮಿಕ ವ್ಯಕ್ತಿ ಒಟ್ಟು ಹದಿಮೂರು ಪಾಯಿಂಟ್ಗಳನ್ನ ಗುರುತಿಸಿದ್ದ. ಆ ಜಾಗಗಳಲ್ಲಿ ತಾನು ಶವಗಳನ್ನ ಹೂತಿರೋದಾಗಿ ಹೇಳಿದ್ದ. ಆತನ ಹೇಳಿಕೆ ಮೇರೆಗೆ ಹೂತಿಟ್ಟ ಶವಗಳನ್ನ ಹೊರಗೆ ತೆಗೆಯೋದಕ್ಕೆ ಕೆಲಸಕ್ಕೆ ಎಸ್ಐಟಿ ಕೈ ಹಾಕಿದ್ದು, ನಿನ್ನೆ ಒಂದು ಪಾಯಿಂಟ್ನ ಆಪರೇಷನ್ ಮುಗಿಸಿದೆ. ಉಳಿದ ಹನ್ನೆರಡು ಪಾಯಿಂಟ್ಗಳಲ್ಲಿ ಇಂದಿನಿಂದ ಮಣ್ಣು ತೆಗೆಯುವಂತಹ ಕೆಲಸ ನಡೆಯುತ್ತೆ. ಅನಾಮಿಕ ದೂರುದಾರ ಹೇಳಿರುವ ಜಾಗದಲ್ಲಿ ನಿಜಕ್ಕೂ ಶವಗಳಿದೆಯೇ ಅಥವಾ ಆತ ತಪ್ಪು ಮಾಹಿತಿಯನ್ನ ನೀಡಿದ್ದಾನೆಯೇ ಅನ್ನೋದು ಸಮಾಧಿಗಳನ್ನ ಅಗೆದ ನಂತರ ಗೊತ್ತಾಗಲಿದೆ. ಮೊದಲ ದಿನ ಕೇವಲ ಒಂದೇ ಒಂದು ಜಾಗದಲ್ಲಿ ಮಾತ್ರ ಅಗೆಯಲಾಗಿದೆ, ಆದ್ರೆ ಅಲ್ಲಿ ಏನೂ ಸಿಕ್ಕಿಲ್ಲ. ಇಂದು ಎರಡನೇ ಪಾಯಿಂಟ್ ಅನ್ನ ಅಗೆದು ಹುಡುಕಾಟ ನಡೆಸಲಿದ್ದಾರೆ. ಅಲ್ಲದೆ ಇಂದಿನಿಂದ ದಿನಕ್ಕೊಂದೇ ಜಾಗದಲ್ಲಿ ಅಗಿತಾರಾ ಅಥವಾ ಏಕಕಾಲದಲ್ಲೇ ಉಳಿದ ಪಾಯಿಂಟ್ಗಳಲ್ಲಿ ಅಗೆಯುವ ಕೆಲಸವನ್ನ ಮಾಡ್ತಾರಾ ಅನ್ನೋದೇ ಸದ್ಯಕ್ಕಿರುವ ಕುತೂಹಲ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪು ನೀಡಲಿದೆ. ಕೆಆರ್ಪೇಟೆ ಮೂಲದ ಸಂತ್ರಸ್ತೆ ಸಿಐಡಿ ಸೈಬರ್ ಕ್ರೈಂ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ, ಸಾಕ್ಷಿಗಳ ವಿಚಾರಣೆ ನಡೆಸಿರುವಂತಹ ಕೋರ್ಟ್ ಇಂದು ತೀರ್ಪನ್ನ ಪ್ರಕಟಿಸಲಿದೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಎಂದಿದ್ದ ನಟಿ ರಮ್ಯಾಗೆ ಅಶ್ಲೀಲ ಸಂದೇಶ ಕಳಿಸಿದವರ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ. ದರ್ಶನ್ ಫ್ಯಾನ್ಸ್ ವಿರುದ್ಧ ಬೆಂಗಳೂರು ಪೊಲೀಸ್ ಕಮಿಷನರ್ ಕಚೇರಿಗೆ ಆಗಮಿಸಿ ದೂರು ನೀಡಿದ್ರು. ಈಗ ನಟಿ ರಮ್ಯಾ ನೀಡಿರುವ ದೂರಿನನ್ವಯ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈಗಾಗಲೇ ದೂರು ಕೊಟ್ಟಿರುವ ಐಡಿಗಳನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದು, ಅರ್ಧಕ್ಕರ್ಧ ಫೇಕ್ ಐಡಿಗಳೇ ಪತ್ತೆಯಾಗಿದೆ. ಯುವತಿಯರ ಫೋಟೋ ಹಾಗೂ ಹೆಸರುಗಳನ್ನ ಬಳಸಿಕೊಂಡು ರಮ್ಯಾಗೆ ಮೆಸೇಜ್ ಮಾಡಿದ್ದು, ಐಡಿ ಮತ್ತು ಕಾಂಟ್ಯಾಕ್ಟ್ ನಂಬರ್ಗಳನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ರಮ್ಯಾ ಹಾಗೂ ದರ್ಶನ್ ಫ್ಯಾನ್ಸ್ ನಡುವಿನ ಕಮೆಂಟ್ ವಾರ್ಗೆ ನಟ ಶಿವರಾಜ್ ಕುಮಾರ್ ಎಂಟ್ರಿ ಆಗಿದ್ದಾರೆ. ರಮ್ಯಾ ವಿರುದ್ಧ ದರ್ಶನ್ ಫ್ಯಾನ್ಸ್ ಬಳಸಿದ ಪದಗಳಿಗೆ ಶಿವಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಮ್ಯಾ ಅವರ ವಿರುದ್ಧ ಬಳಸಿರುವಂತಹ ಪದಗಳು ಖಂಡನೀಯ. ಯಾವ ಮಹಿಳೆಯ ವಿರುದ್ಧವೂ ಆ ರೀತಿ ಮಾತನಾಡುವುದು ಸರಿಯಲ್ಲ, ಅದನ್ನು ನಾವು ಸಹಿಸಬಾರದು. ಮಹಿಳೆಯರನ್ನ ತಾಯಿಯಾಗಿ, ಅಕ್ಕನಾಗಿ, ಮಗಳಾಗಿ, ಮಡದಿಯಾಗಿ ಮತ್ತು ಮೊಟ್ಟ ಮೊದಲು ಒಬ್ಬ ವ್ಯಕ್ತಿಯಾಗಿ ಗೌರವಿಸುವುದು ತುಂಬಾ ಮುಖ್ಯ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದ್ವೇಷ, ಅಸೂಯೆಯನ್ನು ಬಿತ್ತಲು ಬಳಸಬಾರದು. ನಮ್ಮ ನಿಲುವು ಸರಿ ಇದೆ ರಮ್ಯಾ, ನೀವು ಜೊತೆಗೆ ನಿಮ್ ಜೊತೆಗೆ ನಾವು ಸದಾ ನಿಲ್ತೇವೆ ಅಂತ ಪೋಸ್ಟ್ ಮಾಡಿದ್ದಾರೆ. ಒಂದ್ ಕಡೆ ರಮ್ಯಾ ಡಿ ಫ್ಯಾನ್ಸ್ ಮಧ್ಯೆ ಅಶ್ಲೀಲ ಕದನ ನಡೀತಾ ಇದ್ರೆ, ಇನ್ನೊಂದ್ ಕಡೆ ಪ್ರಥಮ್ ಪುರಾಣವೂ ಕೂಡ ಜೋರಾಗ್ತಾ ಇದೆ. ನಟ ಪ್ರಥಮ್ಗೆ ದರ್ಶನ್ ಅಭಿಮಾನಿಗಳು ಬೆದರಿಕೆ ಹಾಕಿದ್ರು ಅನ್ನೋ ಆರೋಪದ ಮೇಲೆ ಬೆಂಗಳೂರು ಗ್ರಾಮಾಂತರ ಎಸ್ಪಿಗೆ ದೂರು ನೀಡಿದ್ದಾರೆ. ಸಾವಿರಾರು ಸಾವಿರಾರು ಪೇಜ್ಗಳಲ್ಲಿ ಟ್ರೋಲ್ ಮಾಡಿಸ್ತಿದ್ದಾರೆ. ಹೀಗಾಗಿ ದರ್ಶನ್ ಅವರೇ ಬಂದು ಇಲ್ಲಿಗೆ ಹೇಳಿಕೆಯನ್ನ ಕೊಡಬೇಕು, ಅಲ್ಲಿವರೆಗೂ ನಾನು ಅಮರಣಾಂತ ಉಪವಾಸವನ್ನ ಮಾಡ್ತೀನಿ ಅಂತ ಶಪಥ ಮಾಡಿದ್ದಾರೆ.
ನಾವಂತೂ ಈ ಹೋರಾಟದಿಂದ ಹಿಂದೆ ಸರಿಯಲ್ಲ.
ಇನ್ನು ಮಾಡಬೇಕು ಅಂತ ಹತ್ತಾರು ಕನಸು ಕಟ್ಕೊಂಡ್ ಬಂದವರಲ್ಲಿ ಪ್ರಥಮ್ ಕೂಡ ಒಬ್ರು.
ದರ್ಶನ್ ಸರ್ ಮಾತಾಡ್ಬೇಕು.
ಆದ್ರೀಗ ದಾಸನ ಫ್ಯಾನ್ಸ್ ಟಾರ್ಚರ್ಗೆ ಚಿತ್ರರಂಗವನ್ನೇ ತೊರೆಯುವುದಕ್ಕೆ ಮುಂದಾಗಿದ್ದಾರೆ. ನಿರಂತರವಾಗಿ ಟ್ರೋಲ್ ಮಾಡ್ತಾ ಇರೋದ್ರಿಂದ ನನ್ನ ಫ್ಯಾಮಿಲಿಗೆ ಡ್ಯಾಮೇಜ್ ಆಗಿದೆ. ಹೀಗಾಗಿ ಇನ್ ಮುಂದೆ ಯಾವುದೇ ಸಿನಿಮಾ ಮಾಡಲ್ಲ. ಕೊಕೇನ್ ಸಿನಿಮಾ ಮುಗಿಸಿ ನಮ್ಮೂರಿಗೆ ವಾಪಸ್ ಹೋಗ್ತೀನಿ ಅಂದಿದ್ದಾರೆ.
ನಾವು.
ರೇಣುಕಾ ಸ್ವಾಮಿ ಅವ್ರು ಯಾವ ಸ್ಟೇಜಲ್ಲಿ ಇದ್ರು ಆ ಘಟನೆ ಟಚ್ ಮಾಡಿ ಬಂದಿದ್ದೀವಿ ಸರ್. ಅದಕ್ಕೆ ನಮ್ಗೆ ಉರಿತಾ ಇದೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ ಸರ್. ನೀವು ಇನ್ನೊಂದ್ಸಲ ನಮ್ಮ ವಿಚಾರಕ್ಕೆ ನಿಮ್ಮ ಹುಡುಗರು ಯಾರು ಬಂದರೆ ನೀವು ರೆಸ್ಪಾನ್ಸಿಬಲ್ ಆಗ್ತೀರಿ ಸರ್. ಮಗ ತಪ್ಪು ಮಾಡ್ರೆ ಅಪ್ಪನ ಕರೆದು ಉಗ್ಗಲ್ವಾ ಸರ್? ನೀವು ಏನೂ ನನ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಅಶ್ವಿನಿ ಮೇಡಮ್ ಟ್ರಾಲ್ ಮಾಡಿದಾಗ ನೋಡ್ತಾ ಕೂತ್ಕೊಳ್ಳಲ್ವಾ ಸರ್? ನೀವು ಸುದೀಪ್ ಅವ್ರು ಟ್ರಾಲ್ ಮಾಡಿದಾಗ ನೋಡ್ತಾ ಕೂತಿಲ್ಲ ಸರ್, ಮಜಾ ತಗೋತಾ ಇಲ್ವಾ ಸರ್? ಅದೆಲ್ಲ ಇದ್ರೆ ಒಂದು ವಿಡಿಯೋ ಮಾಡಿ ಹೇಳಿ ಸರ್ ಕೂತ್ಕೊಂಡು. ಎಲ್ರಿಗೂ ನಮಸ್ಕಾರ, ನನ್ನ ಫ್ಯಾನ್ ಪೇಜ್ ಅವ್ರು ಇನ್ನು ಯಾವುದೇ ಕಾರಣಕ್ಕೂ ನನ್ನ ಫ್ಯಾನ್ಸ್ ಇನ್ನು ಯಾರನ್ನೂ ಟಚ್ ಮಾಡಬಾರ್ದು. ಮಿಕ್ಕಿದ ಯಾವ ಅಯೋಗ್ಯರು ಅವ್ರು ಏನು ಮಾಡ್ರು ಬಾಯಿ ಮುಚ್ಕೊಂಡಿರ್ಬೇಕು. ಆ ಅಯೋಗ್ಯರು ಒಳಗೋಯ್ತಾರೆ ಅಂತ ಆಗೋಗಲ್ವಾ ಸರ್? ಬಾಯಿಗೇನು ಸಿಗಾಕೊಂಡಿದ್ದೀರಾ ಸರ್ ನೀವು? ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ ಸರ್? ಹೇಳ್ತಾ ಇದ್ದೀನಿ ಸರ್ ನಾನು ಪದೇ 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 ಕೆಣಕ್ಬಾರ್ದು ಸರ್. ಇವತ್ತು ಥ್ರೆಟ್ನಿಂಗ್ ತಕ್ಕ ನಿನ್ನೆ ರಾತ್ರಿ ಯಾರೋ ನಮ್ಮನೆ ಹತ್ರ ಮತ್ತೆ ಹೋಗಿ ಅದ್ಯಾರೋ ಹುಡ್ಕೊಂಡು ಹೋಗೋರು, ಇವ್ರಿಗೆಲ್ಲ ಏನು ಕೆಲಸ? ರೇಣುಕಾ.
ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿದ್ದಾಗ ಪತ್ನಿ ವಿಜಯಲಕ್ಷ್ಮಿ ಟೆಂಪಲ್ ರನ್ ಮಾಡಿದ್ರು. ಗಂಡನ ಬಿಡುಗಡೆಗಾಗಿ ದೇವರ ಮುಂದೆ ಸೆರಗೊಡ್ಡಿ ಬೇಡಿಕೊಂಡಿದ್ರು. ಇದೀಗ ದರ್ಶನ್ ಸೆರೆವಾಸದಿಂದ ಜಾಮೀನಿನ ಮೇಲೆ ಹೊರಬಂದು ಡೆವಿಲ್ ಮೂವಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಸಿನಿಮಾ ಶೂಟಿಂಗ್ ಆಗಿ ಫಾರಿನಲ್ಲಿ ಶೂಟಿಂಗ್ಗೆ ಕೂಡ ಹೋಗಿ ಬಂದಿದ್ರು. ಇದರ ಬೆನ್ನಲ್ಲೇ ದರ್ಶನ್ ಕುಟುಂಬ ಸಮೇತವಾಗಿ ಅಸ್ಸಾಂನ ಗುವಾಹಟಿಯಲ್ಲಿರುವಂತಹ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವಿ ದರ್ಶನವನ್ನ ಪಡೆದಿದ್ದಾರೆ. ಬೆಂಗಳೂರಿನ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಳ್ಳ ಮತದಾನ ನಡೆದಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು. ಇದೇ ವಿಚಾರದಲ್ಲಿ ಬಿಜೆಪಿ ಹಾಗೂ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಹೋರಾಟಕ್ಕೆ ರಾಜ್ಯ ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಆಗಸ್ಟ್ ನಾಲ್ಕರಂದು ಮಹದೇವಪುರ ವಿಧಾನಸಭಾ ಕ್ಷೇತ್ರದಿಂದ ಮುಖ್ಯ ಚುನಾವಣಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ ನಡೆಸಲು ಕೆಪಿಸಿಸಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಘಟಾನುಘಟಿ ನಾಯಕರು ಪಾದಯಾತ್ರೆಯಲ್ಲಿ ಭಾಗಿಯಾಗಲಿದ್ದಾರೆ. ಇದೇ ರಾಹುಲ್ ಗಾಂಧಿ ಬರಲಿದ್ದಾರೆ ಎನ್ನಲಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಶಾಸಕರು ಸಚಿವರ ಜೊತೆ ಸಭೆ ನಡೆಸಿದಂತಹ ಬೆನ್ನಲ್ಲೇ ಶಾಸಕರು ಮತ್ತು ಸಚಿವರ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆಯನ್ನ ನಡೆಸಿದ್ದಾರೆ. ವಿಧಾನಸೌಧದಲ್ಲಿ ನಿನ್ನೆ ನಡೆದ ಸಭೆಯಲ್ಲಿ ಚಾಮರಾಜನಗರ, ಮೈಸೂರು, ಹಾಸನ, ಕೊಡಗು ಮತ್ತು ತುಮಕೂರು ಜಿಲ್ಲೆಗಳ ಉಸ್ತುವಾರಿ ಸಚಿವರು, ಶಾಸಕರು ಭಾಗಿಯಾಗಿದ್ರು. ಕ್ಷೇತ್ರಗಳ ಅಭಿವೃದ್ಧಿ, ಕಾಮಗಾರಿ, ಅನುದಾನ ಮತ್ತು ಅಸಮಾಧಾನಗಳ ಬಗ್ಗೆ ಚರ್ಚೆ ನಡೆಯಿತು. ಇಂದು ಕೂಡ ಹಲವು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರ ಜೊತೆ ಸಭೆ ನಡೆಸಲಿದ್ದಾರೆ.
ಇನ್ನು ಸಭೆಯಲ್ಲಿ ಶಾಸಕರಿಗೆ ಸಿಎಂ ಸಿದ್ದರಾಮಯ್ಯ ಟಿಪ್ಸ್ ಕೊಟ್ಟಿದ್ದಾರೆ. ಗ್ಯಾರಂಟಿಗಳ ಬಗ್ಗೆ ಹೆಚ್ಚು ಪ್ರಚಾರ ಮಾಡಿ, ಗ್ಯಾರಂಟಿ ಫಲಾನುಭವಿಗಳ ಜೊತೆ ಸಂಪರ್ಕದಲ್ಲಿರಿ, ಕೆಡಿಪಿ ಸಭೆಗಳಲ್ಲಿ ಅರ್ಥಪೂರ್ಣವಾಗಿ ಪಾಲ್ಗೊಳ್ಳಬೇಕು, ಹಾಗೆ ಜನರ ಸಮಸ್ಯೆಗಳ ಬಗ್ಗೆ ಕೇಳಿ ಪರಿಹಾರ ಕೊಡಿ, ಜೊತೆಗೆ ಕಾಮಗಾರಿಗೆ ಇರುವಂತಹ ತಾಂತ್ರಿಕ ತೊಂದರೆಯನ್ನ ಸರಿಪಡಿಸಿ ಅಂತ ಹೇಳಿದ್ದಾರಂತೆ. ಇನ್ನು ನಿನ್ನೆ ಸಿಎಂ ನಡೆಸಿದ ಮ್ಯಾರಥಾನ್ ಸಭೆಯಿಂದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೊರಗಿಟ್ಟು ನಡೆಸಲಾಗಿದೆ ಎನ್ನಲಾಗ್ತಾ ಇದೆ. ಸಿಎಂ ಮಾತ್ರ ಸಭೆಯನ್ನ ಮಾಡ್ತಿರೋದು, ಅದಕ್ಕೆ ಬಂದಿಲ್ಲ ಅಂತ ಸಿದ್ದರಾಮಯ್ಯ ಆಪ್ತರು ಸಮರ್ಥನೆಯನ್ನ ನೀಡಿದ್ದಾರೆ. ತುಮುಲ್ ಅಧ್ಯಕ್ಷ ವಿಚಾರ ಸಂಬಂಧ ಸಿಎಂ ಸಭೆಯಲ್ಲಿ ಸಚಿವ ರಾಜಣ್ಣ, ಗುಬ್ಬಿ ಶಾಸಕ ಶ್ರೀನಿವಾಸ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಶಾಸಕ ಗುಬ್ಬಿ ವಾಸು ತುಮುಲ್ಗೆ ಪತ್ನಿಯನ್ನ ಅಧ್ಯಕ್ಷೆಯನ್ನಾಗಿಸಲು ಪ್ಲಾನ್ ಮಾಡಿದ್ರು. ಆದರೆ ಸಹಕಾರ ಸಚಿವ ರಾಜಣ್ಣ ಪಾವಗಡದ ಪರಿಶಿಷ್ಟ ಶಾಸಕ ವೆಂಕಟೇಶ್ರನ್ನ ಅಧ್ಯಕ್ಷರನ್ನಾಗಿಸಿದ್ರು. ಇದರಿಂದ ರಾಜಣ್ಣ ಮೇಲೆ ಮುನಿಸಿಕೊಂಡಿದ್ದ ವಾಸು ಸಿಎಂ ಎದುರಲ್ಲೇ ರಾಜಣ್ಣಗೆ ಕ್ಲಾಸ್ ತೆಗೆದುಕೊಂಡ್ರು. ದಲಿತ ಶಾಸಕರನ್ನ ತುಮುಲ್ ಅಧ್ಯಕ್ಷನನ್ನಾಗಿ ಮಾಡಿದ್ದು ತಪ್ಪಾ ಅಂತ ರಾಜಣ್ಣ ಸಮರ್ಥನೆಯನ್ನ ಕೊಟ್ರು. ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯಿತು. ಬಳಿಕ ಇಬ್ಬರನ್ನು ಸಿಎಂ ಸಮಾಧಾನಪಡಿಸಿದ್ರು. ಬಮೂಲ್ ಅಧ್ಯಕ್ಷ ಮಾಜಿ ಸಂಸದ ಡಿಕೆ ಸುರೇಶ್ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬಮೂಲ್ ಕಚೇರಿಯಲ್ಲಿ ಸಭೆ ನಡೆಸಲಿದ್ದಾರೆ. ಬಮೂಲ್ ನಿರ್ದೇಶಕರು, ಆಡಳಿತ ಮಂಡಳಿಯ ಸದಸ್ಯರು ಸಭೆಯಲ್ಲಿ ಭಾಗಿಯಾಗಲಿದ್ದು, ಹೈನುಗಾರಿಕೆ ಅಭಿವೃದ್ಧಿ ಬಗ್ಗೆ ಸಮಾಲೋಚನೆ ಸಭೆಯನ್ನ ನಡೆಸಲಿದ್ದಾರೆ. ಚನ್ನಪಟ್ಟಣ ಬಮೂಲ್ ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್, ಶಾಸಕ ಸಿಪಿ ಯೋಗೇಶ್ವರ್ ಜೊತೆ ಹಲವಾರು ಜನ ಭಾಗಿಯಾಗಲಿದ್ದಾರೆ. ಮಾಜಿ ಸಚಿವ ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಅರ್ಜಿ ವಿಚಾರಣೆಯ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಜಾಮೀನು ನೀಡದಂತೆ ಕೋರ್ಟ್ಗೆ ಸಂತ್ರಸ್ತೆ ತಕರಾರು ಅರ್ಜಿ ಮತ್ತು ದಾಖಲೆಗಳನ್ನು ಸಲ್ಲಿಸಿದ್ರು. ಈ ಬಗ್ಗೆ ಸಂತ್ರಸ್ತೆ ಪರ ವಕೀಲರು ವಾದ ಮಾಡಿದ್ದು, ಜಾಮೀನು ರದ್ದು ಮಾಡುವಂತೆ ಮನವಿಯನ್ನ ಮಾಡಿದ್ದಾರೆ. ವಾದ ಆಲಿಸಿದಂತಹ ನ್ಯಾಯಾಧೀಶೆ ಕೋಮಲ ನಾಳೆಗೆ ಆದೇಶವನ್ನ ಕಾಯ್ದಿರಿಸಿದ್ದಾರೆ. ಪಹಲ್ಗಾಮ್ ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತ ಪಾಕಿಸ್ತಾನದ ಮೇಲೆ ನಡೆಸಿದ ಆಪರೇಷನ್ ಸಿಂಧೂರನ್ನ ಯಾವ ದೇಶದ ನಾಯಕರೂ ಕೂಡ ತಡೆಯಲು ಪ್ರಯತ್ನ ಪಟ್ಟಿಲ್ಲ ಅಂತ ಪ್ರಧಾನಿ ನರೇಂದ್ರ ಮೋದಿ ಸ್ಪಷ್ಟಪಡಿಸಿದ್ದಾರೆ. ಪಹಲ್ಗಾಮ್ ದಾಳಿ ಹಾಗೂ ಆಪರೇಷನ್ ಸಿಂಧೂರ್ ಕುರಿತು ಲೋಕಸಭೆಯಲ್ಲಿ ಮಾತನಾಡಿದ ಅವರು, ಜಗತ್ತಿನ ಯಾವುದೇ ದೇಶ ಭಾರತವನ್ನ ತಡೆದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಕೇವಲ ಮೂರು ದೇಶಗಳು ಮಾತ್ರ ಪಾಕಿಸ್ತಾನದ ಪರವಾಗಿ ಹೇಳಿಕೆ ನೀಡಿವೆ.
पाकिस्तान ने
ದೇಶದ ವೀರರ ಶೌರ್ಯಕ್ಕೆ ಕಾಂಗ್ರೆಸ್ ಬೆಂಬಲ ಸಿಗದಿರುವುದು ದುರಾದೃಷ್ಟಕರ ಅಂತ ಪ್ರಧಾನಿ ಮೋದಿ ಹೇಳಿದ್ರು.
दुस्साहस की अगर कल्पना की तो उसे करारा जवाब।
ಪಹಲ್ಗಾಮ್ನ ಮುಗ್ಧ ಜನರ ಹತ್ಯೆಯಲ್ಲೂ ಕಾಂಗ್ರೆಸ್ ತನ್ನ ಬೇಳೆಯನ್ನ ಬೇಯಿಸಿಕೊಳ್ಳಲು ಪ್ರಯತ್ನ ಪಟ್ಟಿತ್ತು ಅಂತ ಕಿಡಿಕಾರಿದ್ದಾರೆ.
और इसलिए मैं फिर से लोकतंत्र के इस मंदिर में दोहराना चाहता हूं और इसलिए मैं फिर से लोकतंत्र के इस मंदिर में दोहराना चाहता हूं, ऑपरेशन सिंदूर जारी है। पाकिस्तान ने दुस्साहस की अगर कल्पना की तो उसे करारा जवाब दिया जाएगा।
Bharat Pakistan ಸಂಘರ್ಷದ ಸಮಯದಲ್ಲಿ ಪೋಷಕರನ್ನ ಕಳೆದುಕೊಂಡ ಸುಮಾರು ಇಪ್ಪತ್ತೆರಡು ಮಕ್ಕಳನ್ನ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ದತ್ತು ತೆಗೆದುಕೊಳ್ಳಲು ನಿರ್ಧರಿಸಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಪಾಕಿಸ್ತಾನದಿಂದ ನಡೆದ ಶೆಲ್ ದಾಳಿಯಲ್ಲಿ ಈ ಮಕ್ಕಳು ತಮ್ಮ ಪೋಷಕರನ್ನ ಕಳೆದುಕೊಂಡಿದ್ರು. ಇನ್ನು ಪೂಂಚ್ ಜಿಲ್ಲೆಯ ಇಪ್ಪತ್ತೆರಡು ಮಕ್ಕಳ ಸಂಪೂರ್ಣ ಶಿಕ್ಷಣದ ವೆಚ್ಚವನ್ನ ರಾಹುಲ್ ಗಾಂಧಿ ಭರಿಸಲಿದ್ದಾರೆ ಅಂತ ಜಮ್ಮು ಮತ್ತು ಕಾಶ್ಮೀರ ಕಾಂಗ್ರೆಸ್ ಅಧ್ಯಕ್ಷ ತಾರಿಕ್ ಅಹ್ಮದ್ ಹೇಳಿದ್ದಾರೆ. ಇಂದಿನಿಂದ ರಾಜ್ಯದಲ್ಲಿ ಮಳೆ ಪ್ರಮಾಣ ಇಳಿಕೆಯಾಗಲಿದೆ. ಒಟ್ಟು ಹದಿನೇಳು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆಯಾಗಿದೆ. ಕರಾವಳಿ ಜಿಲ್ಲೆಗಳಿಗೆ ಯಾವುದೇ ಅಲರ್ಟ್ ನೀಡಿಲ್ಲ. ಬದಲಾಗಿ ಬೆಂಗಳೂರು ಸೇರಿದಂತೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಬೆಳಗಾವಿ, ಗದಗ, ಧಾರವಾಡ, ಹಾವೇರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲೂ ಭಾರೀ ಮಳೆಯಾಗ್ತಾ ಇದ್ದು ಕೆಆರ್ಎಸ್ ಒಳಹರಿವು ಮತ್ತಷ್ಟು ಹೆಚ್ಚಳವಾಗಿದೆ. ಹೀಗಾಗಿ ಡ್ಯಾಂನಿಂದ ಎಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದ್ದು ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ಇನ್ನು ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿದ್ದರಿಂದಾಗಿ ಮಂಡ್ಯ ಜಿಲ್ಲೆಯ ಶ್ರದ್ಧಾ ಕೇಂದ್ರ ಹಾಗೂ ಸಾಯಿ ಮಂದಿರ ಮುಳುಗಡೆಯಾಗಿದೆ. ಮುನ್ನೆಚ್ಚರಿಕೆಯಾಗಿ ಮುತ್ತತ್ತಿ ಕ್ಷೇತ್ರಕ್ಕೆ ಪ್ರವಾಸಿಗರನ್ನ ನಿರ್ಬಂಧಿಸಲಾಗಿದೆ. ಕೊಪ್ಪಳದಿಂದ ಬಹದ್ದೂರ್ ಬಂಡಿ ಹೊಸಹಳ್ಳಿಗೆ ಹೋಗುವಂತಹ ಮಾರ್ಗ ತಗ್ಗು ಗುಂಡಿಗಳಿಂದ ಕೂಡಿದೆ. ಕೊಪ್ಪಳ, ಬಹದ್ದೂರು ಬಂಡಿ, ಹೊಸಹಳ್ಳಿ ಹಾಗೂ ಹ್ಯಾಟಿಗೆ ನಿತ್ಯ ಸಾವಿರಾರು ಜನ ಸಂಚರಿಸುತ್ತಿದ್ದಾರೆ. ಇನ್ನು ಆಳೆತ್ತರದ ಗುಂಡಿಗಳು ಬಿದ್ದಿರೋದ್ರಿಂದ ಹೊಸಹಳ್ಳಿ ಬಳಿಯಲ್ಲಿ ಕೆರೆಯ ದಂಡೆಯ ಮೇಲೆ ಸಂಚರಿಸುವ ಅನಿವಾರ್ಯತೆ ಇದೆ. ಈ ರಸ್ತೆಯನ್ನು ಸರಿಪಡಿಸಿ ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದು ಸಾರಿಗೆ ನೌಕರರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಆಗಸ್ಟ್ ಐದರಿಂದ ನಾಲ್ಕು ಸಾರಿಗೆ ನಿಗಮಗಳ ಬಸ್ ರಸ್ತೆಗೆ ಇಳಿಯದಿರಲು ತೀರ್ಮಾನಿಸಲಾಗಿದೆ. ಅನಿರ್ದಿಷ್ಟಾವಧಿ ಮುಷ್ಕರದ ಭಾಗವಾಗಿ ಇಂದು ಸಾರಿಗೆ ನೌಕರರ ಮುಖಂಡ ಅನಂತ ಸುಬ್ಬರಾವ್ ನೇತೃತ್ವದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ನಗರದ ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಲಿದ್ದಾರೆ. ಮೂವತ್ತೆಂಟು ತಿಂಗಳ ಭತ್ಯೆ ಮತ್ತು ವೇತನ ಪರಿಷ್ಕರಣೆ ಸೇರಿ ವಿವಿಧ ಬೇಡಿಕೆಗಳನ್ನು ಸಾರಿಗೆ ನೌಕರರು ಸರ್ಕಾರದ ಮುಂದಿಟ್ಟಿದ್ದಾರೆ. ಚಾಮರಾಜನಗರ ಜಿಲ್ಲೆ ಬಿಆರ್ಟಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಪ್ರವಾಸಿಗರಿಗೆ ವ್ಯಾಘ್ರನ ದರ್ಶನವಾಗಿದೆ. ಬಂಡೆ ಮೇಲೆ ಕುಳಿತು ಪೋಸ್ ಕೊಟ್ಟ ಹುಲಿಯನ್ನ ಪ್ರವಾಸಿಗರು ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಜನ ಜಾನುವಾರುಗಳ ಮೇಲೆ ಚಿರತೆಯೊಂದು ದಾಳಿ ಮಾಡ್ತಾ ಇದೆ.
ಭಯಂಕರ ಐತಣ್ಣ.
ಚಿತ್ರದುರ್ಗ ತಾಲೂಕಿನ ಅನ್ನೇಹಾಳ್ ಗ್ರಾಮದ ಯುವಕನ ಮೇಲೆ ದಾಳಿ ಮಾಡಿದ ಚಿರತೆ ಇದೀಗ ಒಂದು ವಾರದಲ್ಲಿ ಎಂಟು ಕುರಿಗಳನ್ನ ಕೊಂದಿದೆ.
ಭಯಂಕರ ಐತಿ ತೆಗಿ.
ಇದರಿಂದಾಗಿ ಸುತ್ತಮುತ್ತಲ ಗ್ರಾಮದ ಜನರು ಚಿರತೆ ಸೆರೆ ಹಿಡಿಯುವಂತೆ ಮನವಿ ಮಾಡಿದ್ದಾರೆ.
ಓ ಗಂಡ ಐತಣ್ಣ ಅದು.
ಚಿಕ್ಕಮಗಳೂರಿನ ಇಬ್ಬರನ್ನ ಬಲಿ ಪಡೆದಿದ್ದ ಆನೆಯನ್ನ ಕೊನೆಗೂ ಸೆರೆ ಹಿಡಿಯಲಾಗಿದೆ. ಅಂಡವಾನೆ ಗ್ರಾಮಕ್ಕೆ ಸುಬ್ಬೇಗೌಡ ಬನ್ನೂರು ಗ್ರಾಮದ ಅನಿತಾ ಎಂಬ ಮಹಿಳೆ ಕಾಡಾನೆ ದಾಳಿಗೆ ಬಲಿಯಾಗಿದ್ದು, ಇದರಿಂದಾಗಿ ಸಾರ್ವಜನಿಕರು ಹೋರಾಟದ ಕಹಳೆಯನ್ನ ಮೊಳಗಿಸಿದ್ರು. ಹೀಗಾಗಿ ಅರಣ್ಯ ಇಲಾಖೆ ನಾಲ್ಕು ಕುಮ್ಕಿ ಆನೆಗಳ ಮೂಲಕ ಕಾರ್ಯಾಚರಣೆ ನಡೆಸಿ ಬಿಳುಕೊಪ್ಪ ಗ್ರಾಮದಲ್ಲಿ ಕಾಡಾನೆಗಳ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಪತ್ನಿಯ ಶೀಲಾ ಶಂಕಿಸಿ ಕೊಲೆ ಮಾಡಿದ್ದ ಪತಿಗೆ ಕೊಳ್ಳೇಗಾಲ ಅಪರ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ವಿಧಿಸಿದೆ. ಕೊಳ್ಳೇಗಾಲ ಪಟ್ಟಣದ ಮುಡಿಗುಂಡ ಬಡಾವಣೆ ನಿವಾಸಿ ಕುಮಾರ್ ಶಿಕ್ಷೆಗೊಳಗಾಗಿದ್ದಾರೆ. ಕುಮಾರ್ ತನ್ನ ಪತ್ನಿ ಚಿನ್ನಮ್ಮಳನ್ನ ಹೊಡೆದು ಕೊಂದಿದ್ದ. ಈ ಬಗ್ಗೆ ಅಪ್ರಾಪ್ತ ಮಗ ದರ್ಶನ್ ಸಾಕ್ಷಿ ನುಡಿದಿದ್ದ. ಇದೀಗ ಸಾಕ್ಷಿದಾರಗಳಿಂದಾಗಿ ಆರೋಪ ಸಾಬೀತಾದ ಹಿನ್ನೆಲೆ ಕುಮಾರ್ಗೆ ಜೀವಾವಧಿ ಶಿಕ್ಷೆ ಹಾಗೂ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಮೊಟ್ಟೆ ಪೂರೈಕೆದಾರರ ಕಳ್ಳಾಟಕ್ಕೆ ಸಚಿವರು ಬ್ರೇಕ್ ಹಾಕಿದ್ದಾರೆ. ಏಜೆನ್ಸಿ ಬದಲು ಆಗಸ್ಟ್ ಒಂದರಿಂದ ಬಾಲ ವಿಕಾಸ ಸಮಿತಿಯಿಂದಲೇ ಅಂಗನವಾಡಿಗಳಿಗೆ ಮೊಟ್ಟೆ ಪೂರೈಸುವಂತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೂಚನೆ ನೀಡಿದ್ದಾರೆ. ಪ್ರತಿ ತಿಂಗಳು ಸರಿಯಾಗಿ ಮೊಟ್ಟೆ ಪೂರೈಸದ ಬಗ್ಗೆ ನ್ಯೂಸ್ ಏಟೀನ್ ವಿಸ್ತೃತ ವರದಿಯನ್ನು ಬಿತ್ತರಿಸಿತ್ತು. ಜುಲೈ ನಾಲ್ಕರಂದು ಬೀದರ್ ಜಿಲ್ಲೆಗೆ ಭೇಟಿ ನೀಡಿದಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಗಮನಕ್ಕೆ ನಿಮ್ಮ ನ್ಯೂಸ್ ಏಟೀನ್ ತಂದಿತ್ತು. ಇದರ ಬೆನ್ನಲ್ಲೇ ಸಚಿವೆ ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಅಕ್ರಮ ಗಣಿಗಾರಿಕೆಯಿಂದ ಮೈಸೂರಿನ ನಂಜನಗೂಡು ತಾಲೂಕಿನ ಯಲಚಗೆರೆ ಗ್ರಾಮದ ಜನ ಬೇಸತ್ತಿದ್ದಾರೆ. ಸರ್ವೆ ನಂಬರ್ ನೂರ ಹದಿನೇಳರಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇರೋದಾಗಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ನಮ್ಮ ಜಮೀನುಗಳಿಗೆ ಹೋಗಲು ಗಣಿಗಾರಿಕೆ ಮಾಡುವವರು ಬಿಡ್ತಾ ಇಲ್ಲ. ಅಲ್ಲದೆ ಗಣಿಗಾರಿಕೆ ಸ್ಫೋಟದಿಂದಾಗಿ ಕಲ್ಲುಗಳು ಎತ್ತರಕ್ಕೆ ಹಾರಿ ಮನೆಗಳ ಮೇಲೆ ಬೀಳ್ತಾ ಇದೆ. ಇದರಿಂದಾಗಿ ಮನೆಗಳು ಬಿರುಕು ಬೀಳ್ತಾ ಇದೆ. ಜೊತೆಗೆ ರಸ್ತೆಯಲ್ಲಿ ಓಡಾಡಲು ಆಗ್ತಾ ಇಲ್ಲ ಅಂತ ಊರು ತೊರೆಯಲು ಗ್ರಾಮಸ್ಥರು ಮುಂದಾಗಿದ್ದಾರೆ. ನಾಸಾ ಹಾಗೂ ಇಸ್ರೋ ಜಂಟಿ ಯೋಜನೆಯಾಗಿ ನಿಸಾರ್ ಉಪಗ್ರಹವನ್ನ ಇಂದು ಉಡಾವಣೆ ಮಾಡಲಿದೆ. ಜಂಟಿಯಾಗಿ ಅಭಿವೃದ್ಧಿಪಡಿಸಿರುವಂತಹ ಭೂ ಸಮೀಕ್ಷೆಯ ಸಿಂಥೆಟಿಕ್ ಅಪರ್ಚರ್ ರೆಡಾರ್ ಅನ್ನ ಶ್ರೀಹರಿಕೋಟಾದಿಂದ ಉಡಾವಣೆ ಮಾಡಲಾಗುತ್ತದೆ. ಸಂಜೆ ಐದು ನಲವತ್ತಕ್ಕೆ ಜಿಎಸ್ಎಲ್ವಿ ಎಫ್ ಸಿಕ್ಸ್ಟೀನ್ ರಾಕೆಟ್ ಮೂಲಕ ಉಡ್ಡಯನ ಮಾಡಲಾಗುತ್ತದೆ. ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾ ಅವರ ಮರಣದಂಡನೆಯನ್ನ ಯೆಮೆನ್ ಸರ್ಕಾರ ತಾತ್ಕಾಲಿಕವಾಗಿ ಮುಂದೂಡಿಕೆ ಮಾಡಿದೆ. ಈ ಬಗ್ಗೆ ಕೊಲೆಯಾಗಿರುವಂತಹ ವ್ಯಕ್ತಿಯ ಸಹೋದರ ತಲಾಲ್ ಅಬ್ಡೋ ಮಹದಿ ಮಾತನಾಡಿದ್ದು, ಆತನ ರಕ್ತ ಮಾರಾಟಕ್ಕೆ ಇಟ್ಟಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಇನ್ನು ಧಾರ್ಮಿಕ ಗುರುಗಳು ತಮಗೆ ಬೇಕಾದಂತೆ ಹೇಳಿಕೊಂಡು ಹೀರೋಯಿಸಂ ತೋರಿಸ್ತಿದ್ದಾರೆ ಅಷ್ಟೇ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅನಾಮಿಕ ವ್ಯಕ್ತಿ ಇಲ್ಲೇ ಶವ ಹೂತಿದ್ದೀನಿ ಹುಡುಕಿ ಅಂತ ಹಠ ಹಿಡಿದ. ಎಸ್ಐಟಿ ಪೊಲೀಸರು ಅನಾಮಿಕ ವ್ಯಕ್ತಿ ಮನವಿಯಂತೆ ಜೆಸಿಬಿಯನ್ನು ತಂದು ನೆಲ ಅಗೆದ್ರು. ಆದ್ರೆ ಮೊದಲ ಸುತ್ತಿನ ಹುಡುಕಾಟದಲ್ಲಿ ಏನೂ ಸಿಗ್ಲಿಲ್ಲ. ಇಂದೂ ಕೂಡ ಶೋಧ ನಡೆಸೋಕೆ ಎಸ್ಐಟಿ ತೀರ್ಮಾನಿಸಿದೆ. ಇನ್ನೊಂದ್ ಕಡೆ ಧರ್ಮಸ್ಥಳ ಪ್ರಕರಣದಲ್ಲಿ ರಾಜಕೀಯನೂ ಜೋರಾಗಿದೆ.
ಜೋರು ಮಳೆ ಮಧ್ಯೆ ಧರ್ಮಸ್ಥಳದಲ್ಲಿ ಮತ್ತೆ ಶೋಧ. ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟಿದ್ದೇನೆ, ಇಲ್ಲಿ ಅಗೀರಿ ಅಲ್ಲಿ ಅಗೀರಿ ಅಂತ ಮುಸುಕುಧಾರಿ ಸಾಕ್ಷಿದಾರ ವ್ಯಕ್ತಿ ಎಸ್ಐಟಿ ಅಧಿಕಾರಿಗಳಿಗೆ ಹೇಳಿದ್ದ. ಹದಿಮೂರು ಜಾಗಗಳನ್ನು ಗುರುತು ಮಾಡಿಸಿದ್ದ. ಎಸ್ಐಟಿ ಅಧಿಕಾರಿಗಳು ಹನ್ನೆರಡು ಜನ ಗುಂಡಿ ಅಗೆಯೋರನ್ನ ಕರ್ಕಂಡು ಅನಾಮಿಕ ಗುರುತು ಮಾಡಿಸಿದ್ದ ಹದಿಮೂರು ಜಾಗಗಳ ಪೈಕಿ ಮೊದಲು ಗುರುತು ಮಾಡಿದ್ದ ಪಾಯಿಂಟ್ ಒಂದರಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅಗೆದ್ರೂ ಏನೂ ಸಿಗಲಿಲ್ಲ. ಕೊನೆಗೆ ಅನಾಮಿಕನ ಅಣತಿಯಂತೆ, ಆತನ ಮನವಿಯಂತೆ, ಅವನ ಉಪಸ್ಥಿತಿಯಲ್ಲಿ ಮುಸುಕುದಾರಿಯ ಕಣ್ಣೆದುರೇ ಅಗೆದ್ರು ಏನೂ ಸಿಕ್ಲಿಲ್ಲ. ಮಧ್ಯಾಹ್ನ ಮೂರು ಐವತ್ತು. ಬೆಳಗ್ಗೆಯಿಂದ ಮಧ್ಯಾಹ್ನ ಮೂರು ಹತ್ತರವರೆಗೂ ಎಷ್ಟೇ ಅಗೆದರೂ ಪಾಯಿಂಟ್ ನಂಬರ್ ಒನ್ ಜಾಗದಲ್ಲಿ ಏನೂ ಸಿಗಲಿಲ್ಲ. ಮುಸುಕುದಾರಿ ಸಾಕ್ಷಿಯ ಮನವಿಯಂತೆ ಜೆಸಿಬಿಯನ್ನು ತರಿಸಲಾಯಿತು. ಮಧ್ಯಾಹ್ನ ಮೂರು ಐವತ್ತಕ್ಕೆ ಜೆಸಿಬಿ ಮೂಲಕ ಕಾಡಿನ ಮಧ್ಯೆ ಪೊದೆಗಳ ನಡುವೆ ಎಸ್ಐಟಿ ಜೆಸಿಬಿಯನ್ನ ಬಳಸಿ ಕಳೆ ಬರಹಗಳಿಗಾಗಿ ಶೋಧ ನಡೆಸಿದ್ರು. ಅಗೆದ್ರು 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 ಬರೀ ಒಂದೇ ಒಂದು ಜಾಗದಲ್ಲಿ ಕಳೆ ಬರಹಗಳು ಸಿಗಬಹುದು ಅಂತ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡ್ತಿದ್ರು. ಆದ್ರೆ ಮಳೆ ಹೊಡೆತಕ್ಕೆ ಜೆಸಿಬಿಯಲ್ಲಿ ಎಷ್ಟೇ ಮಣ್ಣು ತೆಗೆದ್ರು ಬರೀ ನೀರೇ ಹೊರಗೆ ಬರ್ತಿತ್ತು. ಒಂದ್ ಕಡೆ ಮಳೆ ನೀರು, ಇನ್ನೊಂದ್ ಕಡೆ ನದಿ ನೀರು ಭೂಮಿಯಲ್ಲಿ ಉಕ್ಕಿ ಬರ್ತಿತ್ತು.
ಮಳೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಾಚರಣೆಗೆ ಅಡಚಣೆ ಉಂಟಾಯಿತು ಮತ್ತು ನಾಲ್ಕು ಫೀಟ್ ಅಷ್ಟು ಡಿಗ್ ಮಾಡಿದಂಥ ಸಂದರ್ಭದಲ್ಲಿ ನೀರಿನ ಕೊರತೆ ಕಾಣಿಸಿಕೊಂಡಿತ್ತು. ಆ ದೊಡ್ಡ ಗಿಡ ಗಂಟಿಗಳ ಆ ಕಡೆ ಅದರ ಮರೆಯಲ್ಲಿ ಜೆ ಸಿ ಬಿ ಕೆಲಸವನ್ನ ಮಾಡ್ತಾ ಇದೆ. ಪಾಯಿಂಟ್ ನಂಬರ್ ಒನ್ ಅನ್ನ ಹೇಗಾದ್ರೂ ಮಾಡಿ ಮುಗಿಸ್ಲೇಬೇಕು, ಆತ ಹೇಳುವಷ್ಟು ಗುಂಡಿಯನ್ನ ತೋಡ್ಲೇಬೇಕು ಎಂಬ ಉದ್ದೇಶದಿಂದ ಎಸ್ ಐ ಟಿ ಬಹಳಷ್ಟು ಪಾರದರ್ಶಕವಾಗಿ ಕೆಲಸವನ್ನ ಮಾಡ್ತಾ ಇದೆ.
ಸಂಜೆ ಐದು ಮೂವತ್ತು ನಿಮಿಷ. ಮುಸುಕುದಾರಿ ವ್ಯಕ್ತಿ ಹೇಳಿದ ಕಡೆಯೆಲ್ಲ ಭೂಮಿ ಅಗೆಯೋ ಕೆಲಸ ಶುರುವಾಯ್ತು. ಎಸ್ಐಟಿ ಅಧಿಕಾರಿಗಳು ಮುಸುಕುದಾರಿಯ ಎಲ್ಲ ಬೇಡಿಕೆಗಳಿಗೂ ಅಸ್ತು ಅಸ್ತು ಅಂತಿದ್ರು. ಮುಸುಕುದಾರಿ ಹೇಳಿದಂತೆ ತೋರಿಸಿದ ಕಡೆಯೆಲ್ಲ ಅಗೆದ್ರು. ಎಸ್ಐಟಿ ಅಧಿಕಾರಿಗಳು ನನ್ನ ಮಾತು ಕೇಳಲಿಲ್ಲ, ನಾನು ಹೇಳಿದ ಕಡೆ ಅಗೆಯಲಿಲ್ಲ ಅಂತ ಆರೋಪ ಮಾಡಬಾರದು ಅಂತ ತನಿಖೆಗೆ ಎಸ್ಐಟಿ ಅಧಿಕಾರಿಗಳೇ ಸಹಕರಿಸಿದ್ರು. ಸಂಜೆ ಐದು ಮೂವತ್ತಾದ್ರೂ ಯಾವ ಕುರುಹು ಸಿಗಲಿಲ್ಲ.
ಮೊದಲು ಸುಮಾರು ಹನ್ನೆರಡು ಮಂದಿ ಕೂಲಿ ಆಳುಗಳು ಬಂದರು, ಅಗೆಯೋಕ್ಕೆ ಪ್ರಾರಂಭ ಮಾಡಿದ್ರು. ಮೂರು ಅಡಿ ಹೋಗ್ತಾ ಇದ್ದಂತೆ ಮಳೆ ಬರ್ತಾ ಇದ್ದಂತೆ ನೀರು ತುಂಬಿಕೊಳ್ತಾ ಇತ್ತು. ಹೀಗಾಗಿ ಈಗ ಜೆ ಸಿ ಪಿಯನ್ನ ತರಿಸಿದ್ದಾರೆ. ನೀವು ನೋಡ್ಬೋದು, ಜೆ ಸಿ ಬಿ ಮೂಲಕವಾಗಿ ಅಲ್ಲಿ ಆ ಒಂದು ಮಣ್ಣನ್ನ ಅಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಮಾರು ಮೂರ್ನಾಲ್ಕು ಅಡಿಗಳಷ್ಟು ಅಲ್ಲಿ ಅಗೆದಂತಹ ಸಂದರ್ಭದಲ್ಲಿ ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ಒಂದು ತಲೆಬುರುಡೆ ಆಗಿರ್ಬೋದು, ಅಸ್ಥಿಪಂಜರ ಯಾವುದು ಕೂಡ ಪತ್ತೆ ಆಗಿರಲಿಲ್ಲ, ಮತ್ತೆ ಅವಶೇಷ ಏನು ಕೂಡ ಇರಲಿಲ್ಲ. ಹೀಗಾಗಿ ಅವರನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಇಲ್ಲ, ಇದೇ ಸ್ಥಳದಲ್ಲಿ ಹೂತಿದ್ದು ಅನ್ನೋ ರೀತಿಯಲ್ಲಿ ಅವರು ರೆಸ್ಪಾನ್ಸ್ ಮಾಡಿರುವಂಥದ್ದು ದೂರುದಾರ.
ಸಂಜೆ ಆರು ಹದಿನೈದು ನಿಮಿಷ. ಪಾಯಿಂಟ್ ನಂಬರ್ ಒಂದರಲ್ಲಿ ಹದಿನೈದು ಅಡಿ ಅಗಲ, ಎಂಟು ಅಡಿ ಆಳ ಅಗೆಯಲಾಯಿತು. ಯಾವುದೇ ಕಳೆಬರಹ ಅಥವಾ ಏನೂ ಸಿಗದ ಕಾರಣಕ್ಕೆ ಎಸ್ಐಟಿ ಅಧಿಕಾರಿಗಳು ಉತ್ಖನನ ಕಾರ್ಯ ನಿಲ್ಲಿಸಿದ್ರು. ಸಂಜೆ ಆರು ಹದಿನೈದರವರೆಗೂ ಪಾಯಿಂಟ್ ನಂಬರ್ ಒಂದರಲ್ಲಿ ಶೋಧ ಕಾರ್ಯ ನಡೆಯಿತು. ಏನೂ ಸಿಗದ ಕಾರಣಕ್ಕೆ ಬರಿಗೈನಲ್ಲದೆ ವಾಪಸಾಯಿತು ಎಸ್ಐಟಿ ಟೀಮ್. ಒಂದ್ ಕಡೆ ಧರ್ಮಸ್ಥಳದಲ್ಲಿ ಸಾಕ್ಷಿಗಳ ಹುಡುಕಾಟ ನಡೀತಿದ್ರೆ, ರಾಜ್ಯ ರಾಜಕೀಯದಲ್ಲಿ ಧರ್ಮಸ್ಥಳ ಪ್ರಕರಣ ಹಿಡಿದು ಆರೋಪ ಪ್ರತ್ಯಾರೋಪಗಳು ಜೋರಾಗಿ ಸದ್ದು ಮಾಡ್ತಿದೆ. ಅದರಲ್ಲೂ ಬಿಜೆಪಿ ನಾಯಕರಂತೂ ಕಾಂಗ್ರೆಸ್ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡ್ತಿದ್ದು, ಕಾಣದ ಕೈಗಳ ಕೈವಾಡವಿದೆ ಅಂತ ಆರೋಪಿಸಿದ್ರು.
ಅದಕ್ಕೆ ಹಿಂದಿರುವಂಥ ನಗರ ನಕ್ಸಲೈಟ್ರು ಯಾರಿದ್ದಾರೆ, ಇವರ ಉದ್ದೇಶ ಮಾತ್ರ ಒಳ್ಳೆಯದಿಲ್ಲ. ಇವರು ತನಿಖೆಯ ಅಡ್ಡದಾರಿಯನ್ನು ಹಿಡಿಸುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಕೇರಳ ಸರ್ಕಾರ ಇದರಲ್ಲಿ ಭಾಗವಹಿಸ ಮೂಗು ತೋರಿಸುವಂಥ ಅವಶ್ಯಕತೆ ಇಲ್ಲ.
ಇದ್ರ ಹಿಂದೆ ಇರುವಂಥ ವ್ಯಕ್ತಿಗಳಿದ್ದಾರಲ್ಲ, ಈ P F I, S F I, P F I ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ. ಬೇರೆ ಬೇರೆಯವರು ಒಂದು ಸಿನಿಮಾ ಥರನೇ ತೆಗಿತಾ ಇರುವಂಥ ವ್ಯಕ್ತಿಗಳನ್ನು ಅವ್ರನ್ನೂ ತನಿಖೆ ಮಾಡಿ. ಯಾಕಂದರೆ ಈ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರ್ಯಾರಿದ್ದಾರೆ, ಅಪಪ್ರಚಾರ ನಮ್ಮ ನಂಬಿಕೆ ಕೇಂದ್ರಗಳ ಮೇಲೂ ಎಲ್ಲ ಒಂದು ಕಡೆ ಅಪಪ್ರಚಾರಗಳನ್ನು ಮಾಡೋಂಥ ಈ ದುಷ್ಟ ಸಾಹಸಕ್ಕೆ ಕೈ ಹಾಕಿರುವಂಥ ವ್ಯಕ್ತಿಗಳಿಗೂ ತಕ್ಕ ಪಾಠ ಕಲಿಸುವಂಥದ್ದು ಆಗಬೇಕು.
ಇದು ಒಂದು ಷಡ್ಯಂತ್ರ ಅಂತ ನಾನು ಭಾವಿಸಿದ್ದೀನಿ. ಕಾಣದ ಕೈಗಳು ಈ ಕೆಲಸವನ್ನು ಮಾಡ್ತವೆ. ಎಸ್ ಐ ಟಿ ಸರ್ಕಾರ ರಚನೆ ಮಾಡಿದೆ. ಒಬ್ಬ ವ್ಯಕ್ತಿ ಹೇಳಿಕೆಯಿಂದ ಈ ರೀತಿ ಅಲ್ಲೋಲ ಕಲ್ಲೋಲಾಗಿದೆ. ಇದರಿಂದ ಯಾರಿದ್ದಾರೆ, ಏನು ಅಪಪ್ರಚಾರ ಮಾಡ್ತಾರೆ. ಪಾರದರ್ಶಕ ತನಿಖೆ ಮಾಡಿ ಸತ್ಯಾಂಶ ಆದಷ್ಟು ಹೊರಗಡೆ ಬರಲಿ ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಬಿಜೆಪಿಯವರ ಆರೋಪಕ್ಕೆ ಗೃಹ ಸಚಿವ ಪರಮೇಶ್ವರ್ ಕೂಡ ಉತ್ತರ ಕೊಟ್ರು. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ಎಸ್ಐಟಿ ತನಿಖೆ ಮಾಡ್ತಿದೆ, ನಾವ್ಯಾರೂ ಮಧ್ಯಪ್ರವೇಶಿಸಲ್ಲ ಅಂದ್ರು.
ತನಿಖೆ ಮುಂದುವರಿಯುತ್ತೆ. ನಾವು ಬಹಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ. ಎಸ್ ಐ ಟಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರು ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ.
ಅನಾಮಿಕ ಹಠ ಬಿಡ್ತಿಲ್ಲ, ಎಸ್ಐಟಿಗೆ ಸಾಕ್ಷ್ಯ ಸಿಗ್ತಿಲ್ಲ. ಅನಾಮಿಕ ದೂರುದಾರ ಹೇಳಿರುವ ಜಾಗದಲ್ಲಿ ನಿಜಕ್ಕೂ ಶವಗಳು ಇವೆಯಾ ಅಥವಾ ಆತ ತಪ್ಪು ಮಾಹಿತಿ ನೀಡಿದ್ದಾನೆಯೇ ಎನ್ನುವುದು ಸಮಾಧಿಗಳನ್ನ ಅಗೆದ ನಂತರ ಗೊತ್ತಾಗಲಿದೆ. ಮೊದಲ ದಿನ ಕೇವಲ ಒಂದೇ ಒಂದು ಜಾಗದಲ್ಲಿ ಮಾತ್ರ ಅಗೆಯಲಾಗಿದೆ. ಹೀಗಾಗಿ ದಿನಕ್ಕೊಂದೇ ಜಾಗದಲ್ಲಿ ಅಗೀತಾರ ಅಥವಾ ಏಕಕಾಲದಲ್ಲಿ ಉಳಿದ ಪಾಯಿಂಟ್ಗಳಲ್ಲಿ ಅಗೆಯುವ ಕೆಲಸ ಮಾಡ್ತಾರಾ ಅನ್ನೋದೇ ಸದ್ಯಕ್ಕಿರುವ ಕುತೂಹಲ. ಕ್ಯಾಮರಾಮನ್ ಗುರುಶೇಖರ್ ಜೊತೆ ಗಂಗಾಧರ್ ವಾಗಟ, ನ್ಯೂಸ್ ಏಟೀನ್ ಮಂಗಳೂರು.
ಪಹಲ್ಗಾಮ್ ಕಿಚ್ಚನ್ನ ತಣ್ಣಗಾಗಿಸಿದ್ದು ನಾನೇ ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಪದೇ ಪದೇ ಹೇಳ್ತಾ ಇದ್ರು. ಆಪರೇಷನ್ ಸಿಂಧೂರ್ ನಿಲ್ಲಿಸಿದ್ದು ನಾನೇ ಅಂತೆಲ್ಲ ಬೊಬ್ಬೆ ಹಾಕಿದ್ರು. ಇದು ವಿಪಕ್ಷ ಕಾಂಗ್ರೆಸ್ಗೆ ಅಸ್ತ್ರವಾಗಿತ್ತು. ಇದಕ್ಕೆ ಸಂಸತ್ನಲ್ಲಿ ಪ್ರಧಾನಿ ಉತ್ತರಿಸಿದ್ದಾರೆ.
ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿ ಅಮಾಯಕರನ್ನ ಕೊಂದ್ರು, ಹೆಣ್ಮಕ್ಕಳ ಸಿಂಧೂರ ಅಳಿಸಿದ್ರು. ಆಮೇಲೆ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ನೂರಕ್ಕೂ ಹೆಚ್ಚು ಉಗ್ರರನ್ನ ಕೊಂದು ಬಂದಿತ್ತು. ಇದರ ಮಧ್ಯೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನ ಅಣುಬಾಂಬ್ ಹಾಕಲು ರೆಡಿ ಇತ್ತು, ನಾನು ಯುದ್ಧ ನಿಲ್ಲಿಸಿದೆ ಅಂದಿದ್ರು. ಇದನ್ನೇ ಮುಂದಿಟ್ಕೊಂಡು ವಿಪಕ್ಷಗಳು ಮೋದಿ ಸರ್ಕಾರದ ಮೇಲೆ ಎರಡು ತಿಂಗಳಿನಿಂದ ವಾಗ್ದಾಳಿ ಮಾಡ್ತಿದ್ರು. ಸಂಸತ್ ಅಧಿವೇಶನದಲ್ಲೂ ಗಲಾಟೆ ಎಬ್ಬಿಸಿದ್ರು. ಇವತ್ತು ಎಲ್ಲದಕ್ಕೂ ಉತ್ತರ ಸಿಕ್ಕಿದೆ. ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಪ್ರಶ್ನೆ ಕೇಳಿದ್ರು. ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಲು ಸಾಲು ವಾಗ್ದಾಳಿ ಮಾಡಿದ್ರು.
Donald Trump has said twenty-nine times, twenty-nine times he said, उनतीस बार उन्होंने बोला कि भैया मैंने सीज फायर करवाया है। Let him say it here. If he has the courage. fifty percent भी है इंदिरा गांधी का तो यहां बोल दे। अगर दम है, अगर सचमुच में दम है तो आज शाम यहां प्रधानमंत्री को कह देना चाहिए Donald Trump is a liar, झूठ बोल रहा है डोनाल्ड ट्रंप।
किन शर्तों पर ये सीज फायर हुआ और पाकिस्तान बैकफुट पर होने के बावजूद अपने इसे क्यों स्वीकार किया? सर नंबर दो, क्या यूनाइटेड स्टेट्स ने इसमें इंटरफियर किया? अगर हाँ तो किसके कहने पर और किन शर्तों पर आपने किया?
कि हम भारत जाके हैवानियत करेंगे, छब्बीस लोगों को मार डालेंगे और हमें पता ही नहीं है। क्या ये हमारी एजेंसियों की विफलता है कि नहीं है? ये बहुत बड़ी विफलता है। और ये जो एजेंसियां हैं इनकी जिम्मेदारी कौन लेगा? क्या आईबी चीफ ने अपना इस्तीफा दिया? क्या किसी ने इस्तीफा दिया? गृह मंत्री जी के कार्य क्षेत्र में आता है इंटेलिजेंस ब्यूरो, क्या गृह मंत्री जी ने इस्तीफा दिया? इस्तीफा छोड़िए, जिम्मेदारी ली।
ವಿಪಕ್ಷ ನಾಯಕರು ಅಬ್ಬರಿಸಿ ಬೊಬ್ಬೆ ಹಾಕಿದ್ಮೇಲೆ ಪ್ರಧಾನಿ ಮೋದಿ ಲೋಕಸಭೆ ಅಧಿವೇಶನಕ್ಕೆ ಬಂದರು. ಕಾಂಗ್ರೆಸ್ನವರ ಎಲ್ಲ ಆರೋಪಗಳಿಗೂ ಉತ್ತರ ಕೊಟ್ರು. ಜಗತ್ತಿನ ಯಾವ ನಾಯಕರೂ ನಮಗೆ ಯುದ್ಧ ನಿಲ್ಲಿಸಲು ಹೇಳಲಿಲ್ಲ ಅಂತ ವಾಗ್ದಾಳಿ ಮಾಡಿದ್ರು.
पाकिस्तान ने फोन करके डी जी एम ओ के सामने फोन करके गुहार लगाई, बस करो, बहुत मारा, अब ज्यादा मार झेलने की ताकत नहीं है।
Please हमला रोक दो। ये पाकिस्तान के डीजीएमओ का फोन था। अध्यक्ष जी, दुनिया के किसी भी नेता ने भारत के ऑपरेशन रोकने के लिए नहीं कहा। तो अमेरिका के उपराष्ट्रपति जी ने मुझे फोन पे बताया कि पाकिस्तान बहुत बड़ा हमला करने वाला है, ये उन्होंने मुझे बताया। मेरा जवाब था, अगर अगर पाकिस्तान का ये इरादा है तो उसे बहुत महंगा पड़ेगा। ये मैंने अमेरिका के उपराष्ट्रपति को कहा, हम गोली का जवाब गोले से देंगे। ये नौ तारीख रात की बात है और नौ रात में और दस सुबह हमने पाकिस्तान को सैन्य शक्ति को तहस नहस कर दिया था।
ಮೋದಿ ಉತ್ತರ ಕೊಡೋ ಮೊದಲೇ ಅಮಿತ್ ಶಾ ಲೋಕಸಭೆಯಲ್ಲಿ ಕಾಂಗ್ರೆಸ್ಸಿಗರಿಗೆ ನೀತಿ ಪಾಠ ಮಾಡಿದ್ರು. ಯುದ್ಧ ನಡೆಸೋದು ಸುಲಭ, ಆದ್ರೆ ಅದರಿಂದಾಗುವ ಪರಿಣಾಮಗಳ ಬಗ್ಗೆ ತಿಳಿದಿರಬೇಕು ಅಂತ ಮಾತಲ್ಲೇ ತಿವಿದ್ರು.
मान्यवर लोग कल सवाल उठा रहे थे कि इतनी अच्छी पोजीशन में थे, आपने युद्ध क्यों नहीं किया? युद्ध के कई परिणाम होते हैं मान्यवर, करना न करना वो सोचकर करना पड़ता है।
ಒಟ್ನಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ವಿಪಕ್ಷಗಳ ಪ್ರಶ್ನೆಗೆಲ್ಲ ಮೋದಿ ಲೋಕಸಭೆಯಲ್ಲೇ ಉತ್ತರ ಕೊಟ್ಟಿದ್ದಾರೆ. ಆದರೂ ವಿಪಕ್ಷ ನಾಯಕರು ಭಾರತದಲ್ಲೂ ಆಗಿರುವ ಸಾವು ನೋವು, ನಷ್ಟ ಎಷ್ಟು ಹೇಳಿ ಅಂತ ಪ್ರಶ್ನೆ ಹಾಕಿವೆ. Bureau report, news eighteen.